ಅಬ್ಬಾ, ಇವತ್ತು ಟ್ಯೂಷನಲ್ಲಿ ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ರು ಗೊತ್ತಾ? ನಾನಂತೂ ಬರ್ದು ಬರ್ದು ಸುಸ್ತಾಗ್ಬಿಟ್ಟೆ.
ಕಂದ, ಎಲ್ಲಿಗೆ ಹೋಗಿದ್ದೆ?
ಹಾ, ನನಗೆ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ದ್ಯಾ? ನಾನೇನಿಲ್ಲ ರೋಡಲ್ಲಿ ಆಟಾಡ್ತಿದ್ದೆ ಅನ್ಕೊಂಡ್ಯಾ? ಫ್ರೆಂಡ್ಸ್ ಜೊತೆ ಮಜಾ ಮಾಡ್ಕೊಂಡೆ ಅನ್ಕೊಂಡ್ಯಾ? ನಾನೇನು ಪಕ್ಕದ ಮನೆ ಆಂಟಿ ಮನೆಗೆ ಏನಾದ್ರು ಅವ್ರು ಕೊಟ್ಟಿದ್ದೆಲ್ಲ ತಿಂತಾ ಇದ್ದೆ ಅನ್ಕೊಂಡ್ಯಾ? ನಾನು ಇಡೀ ಟ್ಯೂಷನಿಗೆ ಹೋಗಿ ಬಂದೆ. ಟ್ಯೂಷನ್ ನನಗೆ ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ರು ಗೊತ್ತಾ? ಅದನ್ನ ಬರ್ದು ಬರ್ದು ಕೈ ನೋವಾಗಿ ಸುಸ್ತಾಗಿದೆ.
ಹಂಗಲ್ಲ ಕಂದ, ನೀನು ಚೆನ್ನಾಗಿ ಓದಿ ವಿದ್ಯಾ ಬುದ್ಧಿ ಕಲ್ತು ದೊಡ್ಡ ಮನುಷ್ಯ ಆಗ್ಬೇಕು ಅಂತಾನೆ ನಂಗೂ ಆಸೆ. ನಿನ್ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ.
ಹಾ, ಅಪ್ಪ ಏನ್ ಜೋರ್ ಜೋರಾಗಿ ಮಾತಾಡ್ತೇನಲ್ಲ, ಯಾರ ಜೊತೆ ಮಾತಾಡ್ತೇನೆ?
ನಿಮ್ ಟ್ಯೂಷನ್ ಮಿಸ್ ಬಂದಿದ್ದಾರೆ, ಒನ್ ಅವರಿಂದ ಮಾತಾಡ್ತಾ ಇದ್ದಾರೆ.